ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ 3-3 ಸಾವಿರ ರೂಪಾಯಿನ ಕೊಡ್ತಿದ್ದಾರೆ. ಇದ್ರ ಬಗ್ಗೆ ತಿಳಿಸ್ತೀನಿ, ಹೇಗೆ ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ PM Kisan ಯೋಜನೆ ಹೇಗೆ ಅದು PM Kisan ಯೋಜನೆ ಕೂಡ ಅಷ್ಟೇ ರೈತರಿಗೆ ಪ್ರತಿ ವರ್ಷ 6-6 ಸಾವಿರ ರೂಪಾಯಿ ಕೊಡುವಂಥದ್ದು. ಇದೇ ರೀತಿ ಈ ಒಂದು ಯೋಜನೆ ಕೂಡ ಶುರು ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಅದೇನು, ಯಾರು ಅಪ್ಲೈ ಮಾಡಬೇಕು, ಏನು ಕಂಡೀಷನ್ ಇದೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ ಆಗಿರ್ಬೋದು, ಈ ಥರ ಹೊಸ ಯೋಜನೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಕ್ವಿಕ್ಕಾಗಿ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇವಾಗ ಗೃಹಲಕ್ಷ್ಮಿ ಯೋಜನೆ ರಾಜ್ಯ ಸರ್ಕಾರದಿಂದ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕೊಡ್ತಾರೆ. ಹಾಗೆ ಕೇಂದ್ರ ಸರ್ಕಾರದಿಂದ ರೈತರಿಗೆ ಅಂದ್ಬಿಟ್ಟು PM Kisan ಯೋಜನೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಯೋಜನೆ ಹೆಸರು ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ಅಂದ್ಬಿಟ್ಟು, ಇದು ಕೂಡ ರೈತರಿಗೇನೆ. ಇದೇನಪ್ಪ ಅಂತಂದರೆ, ಇದು ರೈತರಿಗೆ ಅಪ್ಲೈ ಮಾಡಿದ ಕೂಡಲೇ ಪ್ರತಿ ತಿಂಗಳು ಕೂಡ ಬರೋದಿಲ್ಲ. ಇದು ಈಗ ಯಾರು ಅಪ್ಲೈ ಮಾಡಿರ್ತೀರ ಅವರಿಗೆ 60 ವರ್ಷ ಆದಮೇಲೆ ಬರುವಂಥದ್ದು. ಪಿಂಚಣಿ ರೂಪದಲ್ಲಿ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಕೊಡೋದು. ಇವಾಗೇನು ಸಂಧ್ಯಾ ಸುರಕ್ಷಾ ಯೋಜನೆ ಎಲ್ಲ ಇದೆ, ಅದು ಕೂಡ ಹಾಗೆ ಅಲ್ಲ, ಅಪ್ಲೈ ಮಾಡಿದವ್ರಿಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು ಅವರ ಖಾತೆಗೆ ಬರುವಂಥದ್ದು. ಸೊ ಇದೇ ರೀತಿ ರೈತರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಈ ಯೋಜನೆಯನ್ನು ಶುರು ಮಾಡಿರೋದು. ನಾನು ಆಗಲೇ ಹೇಳ್ದಂಗೆ ಈ ಯೋಜನೆ ಹೆಸರು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆ ಅಂದ್ಬಿಟ್ಟು. ಇದನ್ನ ರೈತರುಗಳು ಮಾತ್ರ ಅಪ್ಲೈ ಮಾಡ್ಬೋದು. ಅಂದರೆ ಎಲ್ಲರೂ ಕೂಡ ಮಾಡ್ಬೋದಾ ಅಂದರೆ ಇಲ್ಲ, ಇದಕ್ಕೂ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಬಟ್ ಯಾರೆಲ್ಲ PM Kisan ಯೋಜನೆಗೆ ಅಪ್ಲೈ ಮಾಡಿ ಹಣ ತಗೋತಿದ್ರು ಅವರು ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ವಯಸ್ಸು 18 ವರ್ಷದ ಮೇಲ್ಪಟ್ಟಿರಬೇಕು, ಹಾಗೆ 40 ವರ್ಷದ ಒಳಗೆ ಇರಬೇಕು ನಿಮ್ಮ ಏಜು. ಯಾರು ಈ ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ಅಪ್ಲೈ ಮಾಡ್ತೀರಾ, ನಿಮಗೆ ರೈತರಾಗಿರ್ಬೇಕು. ನಾನು ಆಗಲೇ ಹೇಳ್ದಂಗೆ ನಿಮಗೆ 5 ಎಕರೆ ಭೂಮಿಗಿಂತ ಒಳಗಿರಬೇಕು. 5 ಅಥವಾ 5 ಎಕರೆ ಒಳಗಿನವ್ರು ಮಾತ್ರ ನೀವು ಈ ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ. 2 ಹೆಕ್ಟೇರ್ ಒಳಗಿದ್ರೆ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. 18 ವರ್ಷ ಮೇಲ್ಪಟ್ಟಿರಬೇಕು, ಹಾಗೆ 40 ವರ್ಷ ಒಳಗ್ಪಟ್ಟಿರಬೇಕು. ಹಾಗೆ ಏನಂದರೆ ಇದು ಸುಮ್ಮನೆ ಅಪ್ಲೈ ಮಾಡಿ ಬಿಟ್ಬಿಡೋದು, 60 ವರ್ಷ ಆದಮೇಲೆ ನಿಮ್ಮ ಖಾತೆಗೆ ಬರುತ್ತೆ ಹಂಗಲ್ಲ. ನೀವೀಗ ಈ ಯೋಜನೆಗೆ ಅಪ್ಲೈ ಮಾಡ್ತಿದ್ದೀರಾ ಅಂದರೆ ನೀವು ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಕಟ್ಟಬೇಕಾಗತ್ತೆ. ಸೊ ಅಮೌಂಟ್ ಕಟ್ತಾ ಇರಬೇಕು. ಆವಾಗ ನಿಮಗೆ 60 ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು 3-3 ಸಾವಿರ ಬರುವಂಥದ್ದು. ಇದು ಎಷ್ಟು ಕಟ್ಟಬೇಕಪ್ಪ ಅಂದರೆ ಇದು ನಿಮ್ಮ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಇವಾಗ ಯಾರು ಅಪ್ಲೈ ಮಾಡ್ತೀರಾ, ನಿಮ್ಮ ಏಜ್ ಏನಾದರೂ 18 ವರ್ಷ ಇತ್ತು ಅಂದರೆ ನೀವು ಪ್ರತಿ ತಿಂಗಳು 35 ರೂಪಾಯಿ ಕಟ್ಟಬೇಕಾಗತ್ತೆ. ಸೊ ನಿಮ್ಮ ಏಜ್ ಮೇಲೆ ಡಿಪೆಂಡು. ನಿಮ್ಗೆ 18 ವರ್ಷ ಆಗಿದ್ರೆ ನಿಮಗೆ ಒಂದು ಅಮೌಂಟ್ ಇರುತ್ತೆ, ಅಥವಾ ನಿಮಗೆ 25 ವರ್ಷ ಆಗಿದ್ರೆ ನಿಮಗೆ ಒಂದು ಅಮೌಂಟ್ ಇರುತ್ತೆ, ಅಥವಾ ನಿಮಗೆ 40 ವರ್ಷ ಆಗಿದೆ ಅಂತಂದರೆ ನಿಮಗೆ ಒಂದು ಅಮೌಂಟ್ ಇರುತ್ತೆ. ಸೊ ನೀವು ಅಪ್ಲೈ ಮಾಡಿದಾಗ ನಿಮ್ಮ ಏಜ್ ನೋಡಿಕೊಂಡು ನಿಮಗೆ ಹೇಳ್ತಾರೆ, ನೀವು ಪ್ರತಿ ತಿಂಗಳು ಇಷ್ಟು ಕಟ್ಟಬೇಕು, ನೀವೇ ಹೋಗಿ ಕಟ್ಟಬೇಕಂತೇನಿಲ್ಲ.
ನಿಮ್ಮದು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತಲ್ಲ, ಸೊ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಅಮೌಂಟ್ ಇತ್ತು ಅಂದರೆ ಪ್ರತಿ ತಿಂಗಳು ಇಂಥ ಡೇಟಲ್ಲಿ ಆಟೋಮೆಟಿಕ್ಕಾಗಿ ಕಟ್ಟಾಗತ್ತೆ. ನಿಮ್ಮ ನಿಮ್ಮ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು 35 ರೂಪಾಯಿಂದ ಸ್ಟಾರ್ಟ್ ಆಗಿ 200 ರೂಪಾಯಿ ಒಳಗವರೆಗೂ ಇರುತ್ತೆ. ಅಂದರೆ ನಿಮಗೆ 18 ವರ್ಷ ಆಗಿದೆ, ನೀವು ಇವಾಗ ಸ್ಕೀಮಿಗೆ ಅಪ್ಲೈ ಮಾಡ್ತಿದ್ದೀರಾ ಅಂದರೆ ನೀವು ಪ್ರತಿ ತಿಂಗಳು ಕೂಡ 35 ರೂಪಾಯಿ ಕಟ್ಟಬೇಕು. ನಿಮಗೆ 40 ಇಯರ್ಸ್ ಆಗಿದೆ, ನೀವು ಈ ಸ್ಕೀಮಿಗೆ ಅಪ್ಲೈ ಮಾಡ್ತೀರಾ ಅಂದರೆ ನೀವು ಪ್ರತಿ ತಿಂಗಳು 200 ರೂಪಾಯಿ ಕಟ್ಟಬೇಕಾಗುತ್ತೆ. ಸೊ ಇದೇ ರೀತಿ ನಿಮಗೆ ನಿಮ್ಮ ಏಜ್ ಮೇಲೆ ಎಷ್ಟು ಅಂದ್ಬಿಟ್ಟು ನಿಮಗೆ ಅಪ್ಲೈ ಮಾಡೋಕ್ಕೆ ಹೋದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಏನು ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮಗೆ ಡೌಟ್ ಬರ್ಬೋದು. ಇವಾಗ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡ್ತಾ ಇರ್ತೀರಾ ಅಥವಾ ನಿಮಗೆ ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಕಟ್ತಾ ಇರ್ತೀರಾ. ಸೊ ಅಕಸ್ಮಾತ್ ಬೈ ಚಾನ್ಸ್ ಏನಾರ ತೀರ್ಕೊಂಡ್ರೆ ಏನು ಮಾಡೋದು ಏನು ಅಂದರೆ, ಅಕಸ್ಮಾತ್ ನೀವು ಕಟ್ತಾ ಇದ್ದೀರಾ, ನೀವು ಏನಾರ ತೀರ್ಕೊಂಡ್ರಿ ಅಂತಂದರೆ ನಿಮ್ಮ ವೈಫ್ ಇರ್ತಾರಲ್ಲ, ಸೊ ಅವರಿಗೆ ಡಿಸಿಷನ್ ಹೋಗುತ್ತೆ. ಅವ್ರಿಗೆ ಬೇಕಾದ್ರೆ ಇವಾಗ ನೀವು ಕಟ್ತಾ ಇರ್ತೀರಾ, ಅದನ್ನು ಅವರೇ ಬೇಕಾದ್ರೆ ಕಂಟಿನ್ಯೂ ಮಾಡ್ಕೊತ ಹೋಗ್ಬೋದು. ಸೊ ಆವಾಗ ಅವ್ರಿಗೆ 60 ಇಯರ್ಸ್ ಆದಾಗ ಅವ್ರಿಗೆ ಅಮೌಂಟ್ ಬರುತ್ತೆ. ಇಲ್ಲ ನಾನು ಕಟ್ಟಲ್ಲ, ನನಗೆ ಇಷ್ಟ ಇಲ್ಲ, ಬೇಡ ಅಂತಂದರೆ ನೀವು ಎಷ್ಟು ಕಟ್ಟಿರ್ತೀರಾ ಅಷ್ಟು ಅಮೌಂಟಿಗೆ ಬಡ್ಡಿ ಸೇರಿ ನಿಮಗೆ ಟೋಟಲ್ ಅಮೌಂಟ್ ನಿಮ್ಮ ಹೆಂಡತಿಗೆ ಹೋಗುತ್ತೆ. ನೆಕ್ಸ್ಟು ಇನ್ನೊಂದು ಚಾನ್ಸ್ ಇರುತ್ತೆ. ನೀವು ಅಮೌಂಟ್ ಕೂಡ ಕಟ್ತಿರ್ತೀರ, ನಿಮಗೆ 60+ ದಾಟಿರುತ್ತೆ, ನಿಮಗೆ ಪ್ರತಿ ತಿಂಗಳು 3-3 ಸಾವಿರ ಬರ್ತಾ ಇರುತ್ತೆ. ಸೊ ಅಂಥವ್ರು ತೀರ್ಕೊಂಡ್ರು ಅಂತಂದರೆ ಅವರ ಹೆಂಡತಿ ಏನು ನಾಮಿನಿ ಮಾಡಿರ್ತಾರೆ ಹೆಂಡತಿಗೆ, ಅವರಿಗೆ 3000 ರೂಪಾಯಿ ಬರೋದಿಲ್ಲ, ಅವರಿಗೆ 1500 ರೂಪಾಯಿ ಬರುತ್ತೆ. ಸೊ ಈ ರೀತಿ ಇದೆ ಆಪ್ಷನು. ಸೊ ಇವಾಗ ಇದು PM Kisan Maandhan ಯೋಜನೆಗೆ ನೀವು ಎಲ್ಲಿ ಅಪ್ಲೈ ಮಾಡ್ಬೋದು ಅಂದರೆ, ನೀವು ಬ್ಯಾಂಕ್ಗಳಲ್ಲೂ ಕೂಡ ಹೋಗಿ ಕೇಳಿದ್ರೆ ಈ ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ನೀವು ಬ್ಯಾಂಕ್ಗಳಲ್ಲಿ ಹೋಗಿ PM Kisan Maandhan ಸ್ಕೀಮಿಗೆ ಅಪ್ಲೈ ಮಾಡಬೇಕು ಅಂದರೆ ಅಮೌಂಟ್ ನಿಮಗೆ ಈ ಯೋಜನೆಗೆ ಅಪ್ಲೈ ಮಾಡಿಸ್ಕೊಳ್ತಾರೆ. ನಿಮಗೆ ಇನ್ನೂ ಹೆಚ್ಚಿನ ಏನೇ ಡೀಟೇಲ್ ಬೇಕಿದ್ರೂ ಕೂಡ ಬ್ಯಾಂಕ್ಗಳಲ್ಲಿ ಹೋಗಿ ಕೇಳಿದ್ರೆ ಇದಕ್ಕಿಂತ ಡೀಟೇಲಾಗಿ ಹೇಳ್ತಾರೆ. I hope ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಯಿತು ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ನಿಮಗೆ ಇದು ಹೆಲ್ಪ್ ಆಗಿಲ್ಲ, ನಮ್ಮ ಹತ್ರ ಈ ಥರ ಭೂಮಿ ಏನಿಲ್ಲ ಅಂತಂದರೆ ಅಟ್ಲೀಸ್ಟ್ ನಿಮಗೆ ಗೊತ್ತಿರೋರು ಯಾರ ಇದ್ದರೆ ದಯವಿಟ್ಟು ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾಕಂದರೆ ಇದು ಕೇಂದ್ರ ಸರ್ಕಾರದ ಯೋಜನೆ. ಖಂಡಿತವಾಗ್ಲೂ ಇಂಥ ಸ್ಕೀಮ್ಗೆ ಅಪ್ಲೈ ಮಾಡಿದರೆ ಆರಾಮಾಗಿ 60 ಇಯರ್ಸ್ ಆದಮೇಲೆ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಹಣನ ತಗೋಬೋದು. ಕೇಂದ್ರ ಸರ್ಕಾರದಿಂದ ಆಗಿರೋದ್ರಿಂದ ಯಾವುದೇ ರೀತಿ ಡೌಟ್ ಇರೋದಿಲ್ಲ, ಯಾವುದೇ ರೀತಿ ಮೋಸ ಕೂಡ ಆಗೋ ಚಾನ್ಸಸ್ ಇರಲ್ಲ. ಸೊ ಖಂಡಿತವಾಗ್ಲೂ ಇಂಥ ಸ್ಕೀಮಿಗೆ ಸಣ್ಣ ಸಣ್ಣ ಅಮೌಂಟ್ ಎಲ್ಲ ಸೊ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ. ಇಂಥ ಸ್ಕೀಮಿಗೆ ಅಪ್ಲೈ ಮಾಡಿ ಅಮೌಂಟ್ ಕಟ್ಟೋದ್ರಿಂದ ಗೊತ್ತೂ ಆಗೋದಿಲ್ಲ ನಿಮಗೆ. ಆವಾಗ 60 ಇಯರ್ಸ್ ಆದಮೇಲೆ 3000 3000 ಬರ್ತಾ ಹೋಗುತ್ತೆ. ಸಣ್ಣ ಪುಟ್ಟ ಖರ್ಚುಗಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. I hope information ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಮಾಡಿಲ್ಲ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ನಮಸ್ಕಾರ, ಬಾಯ್.